Hello friends, ಎಲ್ರಿಗೂ ನಮಸ್ಕಾರ ಅಂತ ಹೇಳ್ತಾ, ಕಳೆದ ಕೆಲವು ದಿನಗಳಿಂದ ಈ ಒಂದು ವಿಡಿಯೋ ಹಾಗೆ ಈ ಒಂದು ಫೋಟೋಗಳು ಭಾರಿ ಸುದ್ದಿಯಲ್ಲಿದೆ. ಅಷ್ಟಕ್ಕೂ ಈ ಫೋಟೋಗಳು ಮತ್ತು ಇದರಲ್ಲಿ ನಡೀತಿರ್ತಕ್ಕಂಥ ವಿಚಾರ ಏನಪ್ಪ ಅಂದರೆ, ಇದು ಒಂದು ಮನುಷ್ಯನ ದುರಾಸೆಯ ಒಂದು ಇನ್ನೊಂದು ಮುಖ ಅಷ್ಟೆ. ಇದು ಮನುಷ್ಯನ ದುರಾಸೆಗೆ ಬಲಿಯಾಗ್ತಾ ಇರೋ ಪ್ರಾಣಿ ಮತ್ತು ಪಕ್ಷಿಗಳ ಒಂದು ಮನೆಯ ಕತೆ ಇದು. ಅಷ್ಟಕ್ಕೂ ಈ ಘಟನೆ ನಡೆದಿರೋದು ಎಲ್ಲಪ್ಪ ಅಂದರೆ, ಪಕ್ಕದ ರಾಜ್ಯವೇ ಆದ ತೆಲಂಗಾಣ ರಾಜ್ಯದಲ್ಲಿ. ತೆಲಂಗಾಣ ಸರ್ಕಾರವು ಸಾರ್ವಜನಿಕರಿಗೂ ಕೂಡ ಯಾವುದೇ ರೀತಿಯಲ್ಲೂ ಮಾಹಿತಿಯನ್ನು ನೀಡದೆ ಏಕಾಏಕಿ ಸಾಕಷ್ಟು ಜೆ ಸಿ ಬಿಗಳ ಜೊತೆ ಒಂದು ಸರ್ಕಾರದ ಒಂದು ಆದೇಶವನ್ನು ತಂದು ಇವರು ಕೆಲವೊಂದಿಷ್ಟು ಅರಣ್ಯಗಳನ್ನು ಮತ್ತು ಮರಗಳನ್ನು ನಾಶ ಮಾಡ್ತಿರ್ತಾರೆ. ಅಲ್ಲಿ ವಾಸ ಮಾಡ್ತಿರ್ತಕ್ಕಂಥ ಒಂದು ಪ್ರಾಣಿ ಪಕ್ಷಿಗಳಾಗಿರ್ಬೋದು, ನವಿಲುಗಳಾಗಿರ್ಬೋದು, ಜಿಂಕೆಗಳಾಗಿರ್ಬೋದು, ಇವೆಲ್ಲ ಕೂಡ ನಾವು ಮುಂದೆ ಎಲ್ಲಿಗೆ ಹೋಗಬೇಕು ಏನು ಅಂತ ಗೊತ್ತಿಲ್ಲದೆ ದಿಕ್ಕಾಪಾಲಾಗಿ ಓಡ್ತಾ ಇರುತ್ತೆ. ಆ ಒಂದು ಘಟನೆಯ ವಿಡಿಯೋ ಮತ್ತು ಫೋಟೋಗಳೇ ಇವತ್ತು ದೇಶಾದ್ಯಂತ ಸುದ್ದಿ ಆಗ್ತಾ ಇರೋದು. ಆ ಒಂದು ಘಟನೆಯನ್ನು ನೋಡಿರ್ತಕ್ಕಂಥ ಯೂನಿವರ್ಸಿಟಿ ಆಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಸ್ಟೂಡೆಂಟ್ಸ್ಗಳಾಗಿರ್ಬೋದು, ಅವರೆಲ್ಲರೂ ಕೂಡ ಒಗ್ಗೂಡಿ ಬರ್ತಾರೆ. ತಮ್ಮ ಕೈಲಾದಷ್ಟು ಪ್ರಯತ್ನವನ್ನು ಮಾಡಿ ಇದನ್ನು ತಪ್ಪಿಸಬೇಕು ಅಂತ ಹೋರಾಟ ಮಾಡೋ ನಿಲ್ತಾರೆ. ಆದರೆ ಪೊಲೀಸರು ಕೂಡ ಯಾರಿಗೂ ಕೂಡ ಬಗ್ಗೋದಿಲ್ಲ. ಪೊಲೀಸರು ಹೇಳ್ತಾರೆ, ನಮ್ಮ ಬಳಿ ನೋಟಿಸ್ ಇದೆ ಹಾಗೂ ಸರ್ಕಾರದ ಆದೇಶವಿದೆ, ನಾವು ನಾನ್ನೂರು ಎಕರೆಯ ಈ ಒಂದು ಅರಣ್ಯ ಪ್ರದೇಶವನ್ನು ನಾಶ ಮಾಡೇ ತೀರ್ತೀವಿ, ಇದರಿಂದ ನಾವು I T ಒಂದು ಸೆಕ್ಟರನ್ನು ಮಾಡ್ತೀವಿ, ಇದು ಸಾಕಷ್ಟು ಉದ್ಯೋಗಗಳನ್ನು ಸೃಷ್ಟಿ ಮಾಡುತ್ತೆ, ಸಾಕಷ್ಟು ಆದಾಯವನ್ನು ನಮ್ಮ ಸರ್ಕಾರಕ್ಕೂ ನಮ್ಮ ತೆಲಂಗಾಣ ರಾಜ್ಯಕ್ಕೂ ತಂದು ಕೊಡುತ್ತೆ, ಸಾಕಷ್ಟು ಉದ್ಯೋಗಗಳ ಜೊತೆ ನಿರುದ್ಯೋಗ ಕೂಡ ಸಮಸ್ಯೆ ಕಡಿಮೆ ಆಗುತ್ತೆ ಅಂತ ಹೇಳಿ ಜನರ ಕಣ್ಣೊರೆಸುವ ಒಂದು ರೀತಿ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಜನ ಆಗಿರ್ಬೋದು, ಸ್ಟೂಡೆಂಟ್ ಆಗಿರ್ಬೋದು, ಯಾವುದಕ್ಕೂ ಕೂಡ ಬೊಗ್ಗಲ್ಲ. ಅಲ್ಲಿ ಸಾಕಷ್ಟು ರೀತಿಯ ಹೋರಾಟಗಳನ್ನು ಮಾಡ್ತಾರೆ. ಆದರೆ ಲಾಠಿ ಚಾರ್ಜ್ ಕೂಡ ಪೊಲೀಸರು ಸ್ಟೂಡೆಂಟ್ಸ್ಗಳ ಮೇಲೆ, ಸಾರ್ವಜನಿಕರ ಮೇಲೆ ಮಾಡ್ತಾರೆ. ಇದು ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಅಂದರೆ ದೊಡ್ಡ ದೊಡ್ಡ ಒಂದು ರೀತಿ ಸುದ್ದಿ ಆಗ್ತಿದ್ದಂತೆ ಸರ್ಕಾರ ಒಂದು ರೀತಿ ಇದನ್ನ ಜಾಣ ನಡೆಯನ್ನು ಪ್ರಯತ್ನ ಮಾಡೋಕ್ಕೆ ಶುರು ಮಾಡುತ್ತೆ. ಇದನ್ನು ನಾವು ಒಂದು ರೀತಿ ಇಂಡಸ್ಟ್ರಿಯಲ್ ಏರಿಯಾ ಮಾಡ್ತೀವಿ, I T sector ಮಾಡ್ತೀವಿ, ಸಾಕಷ್ಟು ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀವಿ ಅಂತ ಜನರ ಕಣ್ಣೊರೆಸುವ ತಂತ್ರಗಳನ್ನು ಮಾಡೋಕ್ಕೆ ಶುರು ಮಾಡ್ತಾರೆ. ಆದರೆ ಸಾರ್ವಜನಿಕರಾಗಲಿ, ವಿದ್ಯಾರ್ಥಿಗಳಾಗಲಿ ಯಾರು ಕೂಡ ಈ ಒಂದು ಕಣ್ಣೊರೆಸುವ ತಂತ್ರಕ್ಕೆ ಬಗ್ಗೋದಿಲ್ಲ. ಇದು ಎಲ್ಲ ಪರಿಸರ ಪ್ರೇಮಿಗಳು, ಪರಿಸರವಾದಿಗಳು ಹಾಗೆ ಹೋರಾಟಗಾರರಿಗೂ ಕೂಡ ಈ ವಿಚಾರವಾಗಿ ಗೊತ್ತಾಗುತ್ತೆ. ಅದೇ ಜಾಗದಲ್ಲಿ ಬಂದು ಸಾಕಷ್ಟು ಹೋರಾಟಗಳು ಕೂಡ ನಡೀತವೆ. ಆದರೆ ಇವರು ಮಾಡಿರ್ತಕ್ಕಂಥ ಕೆಲಸ ಏನಪ್ಪ ಅಂದರೆ, ಇವರು ಮಾಡಿರೋದು ಮಾರ್ಚ್ ಮೂವತ್ತು. ಮಾರ್ಚ್ ಮೂವತ್ತು ಅಂದರೆ ಶನಿವಾರ ಆಗಿರುತ್ತೆ, ಮತ್ತು ಭಾನುವಾರ ಕೂಡ ಕೋರ್ಟ್ ರಜೆ ಇರುತ್ತೆ. ಯಾವುದೇ ರೀತಿಯಲ್ಲೂ ಕೋರ್ಟ್ ಆರ್ಡರ್ನ ತರಬಾರ್ದು ಇವರು, ಶನಿವಾರ ಭಾನುವಾರ ಯಾರು ಕೂಡ ಸ್ಟಾಪ್ ಮಾಡಿಸ್ಬಾರ್ದು ಅನ್ನೋ ಒಂದು ದುರುದ್ದೇಶದಿಂದನೇ ಈ ತೆಲಂಗಾಣ ಸರ್ಕಾರ ರಜೆ ದಿನಗಳಲ್ಲಿ ಇಟ್ಕೊಂಡಿರುತ್ತೆ. ಆದ್ದರಿಂದ ಇವರು ಸಾಕಷ್ಟು ಎಕರೆಯಲ್ಲಿ, ನಾನ್ನೂರು ಎಕರೆಯಲ್ಲಿ ಇವರು ಅರ್ಧಕ್ಕರ್ಧ ನಾಶ ಮಾಡಿರ್ತಾರೆ. ಆದರೆ ಇದು ಯಾವಾಗ ಹೈಕೋರ್ಟ್ಗೆ ಹೋಗುತ್ತೋ ಮತ್ತು ಹೈಕೋರ್ಟ್ಗೆ ಹೋದಾಗ ಹೈಕೋರ್ಟು ಕೂಡ ಇದನ್ನು ತಡೆಯಾಜ್ಞೆ ನೀಡುತ್ತೆ. ಸೊ ಹೈಕೋರ್ಟ್ ತಡೆಯಾಜ್ಞೆ ನೀಡಿದ ನಂತರ ತೆಲಂಗಾಣ ಸರ್ಕಾರ ಈ ಒಂದು ಕಾರ್ಯವನ್ನು ಸ್ಟಾಪ್ ಮಾಡುತ್ತೆ. ಸೊ ಈ ಒಂದು ಕಾರ್ಯ ಮತ್ತೆ ಸುಪ್ರೀಂ ಕೋರ್ಟಿನ ಮೆಟ್ಟಿಲು ಹೋಗುತ್ತೆ. ಸುಪ್ರೀಂ ಕೋರ್ಟ್ ಕೂಡ ಇದನ್ನು ಛೀಮಾರಿಯನ್ನು ಹಾಕಿ ತೆಲಂಗಾಣ ಸರ್ಕಾರಕ್ಕೆ ನಮ್ಮ ಒಂದು ಯಾವುದೇ ಆದೇಶದವರೆಗೂ ನೀವು ಒಂದು ಸಣ್ಣ ಮರಗಳನ್ನು ಕೂಡ ಕಡಿಬಾರದು ಅಂತ ಒಂದು ಆದೇಶವನ್ನು ಕೊಡುತ್ತೆ. ಆದರೆ ಅಷ್ಟರಲ್ಲಾಗಲೇ ಕೆಲವೊಂದು ಪ್ರಾಣಿಗಳ, ಪಕ್ಷಿಗಳ ಒಂದು ವಸತಿಯನ್ನು ಇವರು ನಾಶ ಮಾಡಿರ್ತಾರೆ. ಅವರ ಉಳಿವಿಕೆಗೆ ಅಷ್ಟು ವರ್ಷಗಳಿಂದ ಬಾಳ್ತಿದ್ದಂಥ ಪಕ್ಷಿಗಳ, ಪ್ರಾಣಿಗಳ ಒಂದು ಜೀವನಕ್ಕೆ ಇವರು ಕೊಳ್ಳಿಯನ್ನು ಇಟ್ಟಿರ್ತಾರೆ. ಸಾಕಷ್ಟು ಮರಗಳನ್ನು ನಾಶ ಮಾಡಿರ್ತಾರೆ. ಆ ಒಂದು ಪಕ್ಷಿಗಳ ಮೂಕನಾದ ಎಷ್ಟೋ ಪ್ರಾಣಿ ಪಕ್ಷಿ ಮತ್ತು ಪರಿಸರವಾದಿಗಳ ಕೆಂಗಣ್ಣಿಗೆ ಗುರಿಯಾಗುತ್ತೆ. ತೆಲಂಗಾಣ ಸರ್ಕಾರಕ್ಕೆ ವಿಪಕ್ಷಗಳಿಂದಲೂ ಕೂಡ ತರಾಟೆಯನ್ನು ತಗೊಳ್ತಾರೆ. ಈ ಎಲ್ಲ ಒಂದು ಬೆಳವಣಿಗೆಯಿಂದ ತೆಲಂಗಾಣ ಸರ್ಕಾರ ಇವತ್ತು ವಿಶ್ವದಾದ್ಯಂತ ಛೀಮಾರಿಯನ್ನು ಹಾಕ್ಸ್ಕೊತಾ ಇದೆ. ತೆಲಂಗಾಣ ಸರ್ಕಾರಕ್ಕೆ ಇಡೀ ವಿಶ್ವವೇ ಕ್ಯಾಕರಿಸಿ ಉಗಿಯೋ ಥರ ಪರಿಸ್ಥಿತಿ ಬಂದಿದೆ. ಇದು ತೆಲಂಗಾಣ ಸರ್ಕಾರದ ಒಂದು ದುರಾಸೆಯ ಪರಮಾವಧಿ ಅಷ್ಟೇ. ತೆಲಂಗಾಣದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ, ಅದೇ ರೀತಿ ರಾಹುಲ್ ಗಾಂಧಿಯನ್ನು ಕೂಡ ವಿಪಕ್ಷಗಳು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಪರಿಸರವಾದಿಗಳು ಅಲ್ಲೇ ಕೂಡ ಈಗಲೂ ಕೂಡ ಹೋರಾಟವನ್ನು ಮಾಡ್ತಿದ್ದಾರೆ. ಇದು ಸಾಕಷ್ಟು ಬೆಳವಣಿಗೆ ಮತ್ತು ಚರ್ಚೆ ನಡುವೆ ಈ ಕೆಲವೊಂದಿಷ್ಟು ಫೋಟೋಗಳು, ವಿಡಿಯೋಸ್ಗಳು ವಿಶ್ವದಾದ್ಯಂತ ಒಂದು ರೀತಿ ಸಂಚಲನವನ್ನು ಸೃಷ್ಟಿ ಮಾಡಿ ತೆಲಂಗಾಣ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರಕ್ಕೆ, ರೇವಂತ್ ರೆಡ್ಡಿ ಸರ್ಕಾರಕ್ಕೆ ಇಡೀ ವಿಶ್ವವೇ ಪರಿಸರವಾದಿಗಳು ಸಹಿತ ಛೀಮಾರಿಯನ್ನು ಹಾಕೋ ಥರ ಆಗಿದೆ. ನೋಡಿ, ಮನುಷ್ಯನ ದುರಾಸೆ ಎಷ್ಟಿದೆಯಪ್ಪ ಅಂದರೆ ಮನುಷ್ಯ ಇರೋ ಕಡೆ ಎಲ್ಲ ತನ್ನ ಒಂದು ದುರಾಸೆಯಿಂದ ಜಾಗವನ್ನು ಜಾಗವನ್ನು ಆಕ್ರಮಿಸ್ಕೊತಾ ಹೋಗ್ತಾ ಇದ್ದಾನೆ. ಇವಾಗ ಕೊನೆಗೆ ಪ್ರಾಣಿ ಪಕ್ಷಿಗಳ ಅಳಿವಿ ಉಳಿವಿಗೆ ಇರ್ತಕ್ಕಂಥ ಅಲ್ಪ ಸ್ವಲ್ಪ ಜಾಗದ ಮೇಲೂ ಮನುಷ್ಯನ ಕೆಟ್ಟ ಕಣ್ಣು ಬಿದ್ದಿದೆ. ಇವರು ಅಷ್ಟು ಅರಣ್ಯಗಳನ್ನು ನಾಶ ಮಾಡಿ ಇವರು ಉದ್ಯೋಗ ಸೃಷ್ಟಿ ಮಾಡೋದು ಅವಶ್ಯಕತೆ ಇಲ್ಲ, I T sector ಮಾಡೋ ಅವಶ್ಯಕತೆಯೂ ಇಲ್ಲ. ಪ್ರಾಣಿ ಪಕ್ಷಿಗಳಿಗಾಗಿ ಸ್ವಲ್ಪನಾದರೂ ಜಾಗ ಇದೆ, ಅದನ್ನು ಅವಕ್ಕೋಸ್ಕರ ಬಿಟ್ಟು ಇವರು ಇಡೀ ಅರ್ಧ ಭೂಮಿನೇ ಆವರಿಸ್ಕೊಂಡಿದ್ದಾರೆ ಮನುಷ್ಯ ತನ್ನ ದುರಾಸೆಯಿಂದ. ಅದರಲ್ಲಿ ಪ್ರಾಣಿ ಪಕ್ಷಿಗಳ ನೆಲೆಗೆ ಇರ್ತಕ್ಕಂಥ ಒಂದಿಷ್ಟು ಜಾಗದ ಮೇಲೂ ದುರಾಸೆಯನ್ನು ಇಟ್ಟಿದ್ದಾನಲ್ಲ ಮನುಷ್ಯ, ಎಷ್ಟು ಒಂದು ಕೆಟ್ಟ ಬುದ್ಧಿ, ಎಷ್ಟು ಒಂದು ನೀಚ ಬುದ್ಧಿ ಮನುಷ್ಯನಿಗೆ ಅಂತ ಇದರಲ್ಲೇ ಕೂಡ ಉದಾಹರಣೆಯಾಗಿ ನೋಡ್ಬೋದು. ಏನೇ ಆಗಲಿ, ಇದು ಸರ್ಕಾರ ಇವಾಗ ಇದನ್ನು ನಿಲ್ಲಿಸಿದೆ, ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದೆ, ಇದು ಸುಪ್ರೀಂ ಕೋರ್ಟು ಕೂಡ ಛೀಮಾರಿ ಹಾಕಿದೆ. ಇದು ಒಳ್ಳೆ ರೀತಿಯಲ್ಲಿ ಬೆಳವಣಿಗೆ ಆಗಲಿ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.